ಹಾಯ್ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರ್ಣ ಬಂದುಬಿಟ್ಟು ಸಾಹಿತ್ಯನ ರೂಮಲ್ಲಿ ಇರ್ತಾರೆ ಇಬ್ಬರು. ಅದರಿಂದ ಸಾಹಿತ್ಯ ಕವನಗಳನ್ನೇ ಬರೆದ್ಬಿಟ್ಟಿರ್ತಾನೆ. ಕೇದಿಗರೆ ಅಂತಿರೋ ನಿಮ್ಮ ಮೂಗು ತುಂಬಾ ಚೆನ್ನಾಗಿದೆ ರೀ, ಆ ಕೆನ್ನೆ ನೋಡ್ರಿ, ಜಾರು ಬಂಡೆ ಆಡಿಬಿಡ್ಬೇಕು, ನೊಣನೋ ಸೊಳ್ಳೆನೋ ಆಗಿ ಆಟ ಆಡಬೇಕು ಅನ್ನಿಸ್ತಾ ಇದೆ ರೀ ನನಗೆ ಅಂತ ಹೇಳ್ತಾ ಇರ್ತಾನೆ. ನಮ್ಮ ಮುದ್ದು ಹೆಂಡ್ತೀರಿ ನೀವು, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು, ಆನಂದ ಬಾಷ್ಪ ಬರಬೇಕು ನಿಮ್ಮಲ್ಲಿ ಕಣ್ಣೀರಲ್ಲಿ ಅಂತ ಹೇಳ್ತಾ ಇರ್ಬೇಕು. ಆ ತುಟಿಗಳನ್ನು ನೋಡ್ರಿ ಎಷ್ಟು ಮುದ್ದು ಮುದ್ದಾಗಿದ್ದಾವೆ, ಅಬ್ಬಬ್ಬಾ ನೋಡ್ತಾ ಇದ್ರೇ ಒಂಥರ ಆಗುತ್ತೆ. ನಾನಂತೂ ಇಲ್ಲಿಂದ ಇರೋದೇ ಇಲ್ಲಪ್ಪ, ರೂಮೇ ಬಿಟ್ಬಿಟ್ಟು ಹೊರ್ಟೋಗ್ತೀನಿ ಅಂತ ಇರಬೇಕಾದ್ರೆ ನಾವು ಟಪಾರ್ ಅಂತೇಳಿ ಸಾಹಿತ್ಯ ಅವನ ಮುಖದ ಮೇಲೇ ಹೊಡೆದ್ಬಿಡ್ತಾಳೆ. ಏನು ರೀ ಸಾಹಿತ್ಯ ಅವರೇ, ನೀವು ಎದ್ದಿದ್ರಾ ಅಂತ ಕರುಣ ಕೇಳ್ತಾ ಇರ್ತಾನೆ. ಆದರೆ ಸಾಹಿತ್ಯ ನಿದ್ದೆಗಣ್ಣಲ್ಲಿ ನಂದೇ ಇದು ರೂಮು ಅಂತ ಹೇಳ್ತಾ ಇರ್ತಾಳೆ. ಕರುಣ, ಏನು ರೀ ಎಷ್ಟೊಂದು ಚುರುಕಾಗಿದ್ದೀರಾ ನಿದ್ದೆಗಣ್ಣಲ್ಲೂ ನೀವು, ಬೇಡಪ್ಪ ನೀನು ನೋಡೋದೇ ಬೇಡ ಅಂತ ಹೇಳಿಬಿಟ್ಟು ಕರ್ಣ ತಿರುಗಿ ಆ ಕಡೆ ಮಲಗ್ತಾ ಇರ್ತಾನೆ. ಆದರೆ ಸಾಹಿತ್ಯ ಮಲಗಬೇಕಾದ್ರೆ ಕರ್ಣನ ಒಂದು ಸ್ವಲ್ಪ ಹತ್ರಕ್ಕೆ ಬಂದ್ಬಿಟ್ಟು ಜಾಡಿಸಿ ಒದ್ದು ಬಿಡ್ತಾಳೆ ಕರ್ಣನಿಗೆ. ಪಾಪ ಕರ್ಣ ಕೆಳಗಡೆನೆ ಬಿದ್ದುಬಿಡ್ತಾನೆ ರೀ. ಪಾಪ ಅವನು, ಏನು ರೀ ಇಷ್ಟೊಂದು ಓದ್ತಿದ್ದ ಲಿಮಿಟ್ ಕ್ರಾಸ್ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ಇರ್ತಾನೆ. ಹೇಳ್ತಿರ್ಬೇಕಾದ್ರೆ ಕರ್ಣ, ಸಾಹಿತ್ಯವರೇ ನೀವು ರೂಮ್ ಅಷ್ಟೇ ನಂದು ಅಂತೀರ, ಬೆಡ್ಡನ್ನು ಬೀಳಿಸ್ಬಿಟ್ರಿ ಬೆಡ್ಡಿಂದ ನನಗೆ ರೂಮಿಂದ ಬೀಳಿಸಿರ್ತಾಳೆ. ಅದ್ರಾಗಿಂದ ಕರ್ಣ ಹೆದರ್ಬಿಟ್ಟು ಇಲ್ಲಪ್ಪ ನಾ ಹೊರಗನೆ ಮಲ್ಕೊಳ್ತೀನಿ ಅಂತ. ನೋಡ್ರಿ ಎಷ್ಟು ತುಂಟಾಟ, ಎಷ್ಟು ಸಲ್ಲಾಪ ಮಾತುಗಳು, ಇಷ್ಟೆಲ್ಲ ಇಟ್ಕೊಂಡು ಸಾಹಿತ್ಯ ಇಷ್ಟಪಡ್ತಾ ಇಲ್ಲ ಕರ್ಣ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.